ಒಡಂಬಡಿಕೆಯ ನೀಲಿನಕ್ಷೆ. ದೇವರು ಸೀನಾಯಿ ಬೆಟ್ಟದಲ್ಲಿ ಇಸ್ರಾಯೇಲ್ ಜನರಿಗೆ ತನ್ನ 10 ಆಜ್ಞೆಗಳನ್ನು ನೀಡಿ, ಜೊತೆಯಲ್ಲಿ ದೇವರು ಮೋಶೆಗೆ ಹೇಳಿ ಬರೆಸಿದ ಆಜ್ಞೆಗಳನ್ನು ನೀಡಿ ಇಸ್ರಾಯೇಲ್ ಜನರ ಜೊತೆಯಲ್ಲಿ ಒಡಂಬಡಿಕೆಯನ್ನು ಮಾಡಿಕೊಳ್ಳುವವನಾಗಿದ್ದಾನೆ. ಹೇಗೆಂದರೆ ವಿಮೋಚನಕಾಂಡ 24ನೇ ಅಧ್ಯಾಯದಲ್ಲಿ ದೇವರು ಮೋಶೆ, ಆರೋನ, ನಾದಾಬ್, ಅಬಿಯು ಮತ್ತು ಇಸ್ರಾಯೇಲರ ಹಿರಿಯರನ್ನು ಕರೆದುಕೊಂಡು ಬೆಟ್ಟಕ್ಕೆ ಬರಬೇಕೆಂಬುದಾಗಿ ಕರೆಯುವವನಾಗಿದ್ದಾನೆ. ಆದರೆ ಮೋಶೆ ಮಾತ್ರ ದೇವರ ಸಮೀಪಕ್ಕೆ ಹೋಗಿ ದೇವರ ಜೊತೆಯಲ್ಲಿ ಮಾತನಾಡಿ ಮತ್ತೆ ಹಿಂದಿರುಗಿ ಬಂದು ವಿಮೋಚನಕಾಂಡ 24ನೇ ಅಧ್ಯಾಯ 3ನೇ ವಚನದಲ್ಲಿ ಮೋಶೆ ಜನರ ಬಳಿಗೆ ಬಂದು ಯೆಹೋವನ ಎಲ್ಲ ಮಾತುಗಳನ್ನು ನ್ಯಾಯವಿಧಿಗಳನ್ನು ವಿವರಿಸಲು ಜನರೆಲ್ಲರೂ ಯೆಹೋವನ ಮಾತುಗಳನ್ನೆಲ್ಲ ಅನುಸರಿಸಿ ನಡೆಯುವೆವು ಎಂದು ಒಕ್ಕಟ್ಟಾಗಿ ಉತ್ತರ ಕೊಟ್ಟರು ಎಂಬುದಾಗಿ ತಿಳಿಸುತ್ತದೆ. ಆಗ ಮೋಶೆ ಅವುಗಳೆಲ್ಲವನ್ನ ಪುಸ್ತಕದಲ್ಲಿ ಬರೆದು ಬೆಳಗಿನ ಜಾವದಲ್ಲಿ ಬೆಟ್ಟದ ಬುಡದಲ್ಲಿ ಯಜ್ಞವೇದಿಯನ್ನು ಕಟ್ಟಿಸಿ 12 ಕುಲಗಳಿಗೆ ತಕ್ಕಂತೆ 12 ಕಲ್ಲಿನ ಕಂಬಗಳನ್ನು ಸ್ಥಾಪಿಸಿ ಯೆಹೋವನಿಗೋಸ್ಕರ ಸರ್ವಾಂಗ ಹೋಮಗಳನ್ನು ಸಮಾಧಾನ ಯಜ್ಞಕ್ಕಾಗಿ ಹೋರಿಗಳನ್ನು ಸಮರ್ಪಿಸುವಂತೆ ಆಜ್ಞಾಪಿಸುವವನಾಗಿದ್ದಾನೆ. ಆಗ ಮೋಶೆ ರಕ್ತದಲ್ಲಿ ಅರ್ಧವನ್ನು ತೆಗೆದುಕೊಂಡು ಯಜ್ಞವೇದಿಯ ಮೇಲೆ ಪ್ರೋಕ್ಷಿಸಿ ನಿಬಂಧನ ಗ್ರಂಥವನ್ನು ತೆಗೆದುಕೊಂಡು ಜನರಿಗೆ ಕೇಳಿಸುವಂತೆ ಓದಿದನು. ಆಗ ಜನರೆಲ್ಲರೂ ಯೆಹೋವನ ಆಜ್ಞೆಗಳಿಗೆಲ್ಲ ನಾವು ಅನುಸರಿಸಿ ವಿಧೇಯರಾಗುವೆವು ಎಂಬುದಾಗಿ ಹೇಳುವವರಾಗಿದ್ದಾರೆ. ಆಗ ಮೋಶೆ ವಿಮೋಚನಕಾಂಡ 24ನೇ ಅಧ್ಯಾಯ 8ನೇ ವಚನದಲ್ಲಿ ಆ ರಕ್ತವನ್ನು ತೆಗೆದುಕೊಂಡು ಜನರ ಮೇಲೆ ಚಿಮುಕಿಸಿ, ಇಗೋ, ಈ ಗ್ರಂಥದಲ್ಲಿ ಹೇಳಿರುವ ಎಲ್ಲ ಆಜ್ಞೆಗಳ ಪ್ರಕಾರ ಯೆಹೋವನು ನಿಮ್ಮ ಸಂಗಡ ಮಾಡಿಕೊಂಡ ಒಡಂಬಡಿಕೆಯನ್ನು ಸ್ಥಿರಪಡಿಸುವ ರಕ್ತವು ಇದೇ ಎಂಬುದಾಗಿ ಹೇಳುವವನಾಗಿದ್ದಾನೆ. ಹೀಗೆ ದೇವರು ಇಸ್ರಾಯೇಲ್ ಜನರ ಜೊತೆಯಲ್ಲಿ ಒಡಂಬಡಿಕೆ ಮಾಡಿಕೊಂಡು ದೇವರ ಸನ್ನಿಧಿಯಲ್ಲಿಯೇ ಈ ಒಡಂಬಡಿಕೆಗೆ ಇಸ್ರಾಯೇಲ್ ಜನರು ಸಹಿ ಮಾಡುವವರಾಗಿದ್ದಾರೆ. ಆದರೆ ಮುಂದೆ ಇಸ್ರಾಯೇಲ್ ಜನರು ದೇವರಿಗೆ ನಂಬಿಕೆಯಿಂದ ವಿಧೇಯರಾಗದೆ ಒಡಂಬಡಿಕೆಯನ್ನು ಮುರಿದು ಹಾಕುವವರಾಗಿದ್ದಾರೆ. ಹೇಗೆಂದರೆ 40 ದಿನ ಮೋಶೆ ಸೀನಾಯಿ ಬೆಟ್ಟದಲ್ಲಿ ದೇವರ ಜೊತೆಯಲ್ಲಿ ಇದ್ದಾಗ ದೇವರೊಂದಿಗೆ ಒಡಂಬಡಿಕೆ ಮಾಡಿಕೊಂಡಂತಹ ಮಾತನ್ನು ಮರೆತು ಇಸ್ರಾಯೇಲ್ ಜನರು ಚಿನ್ನದ ಬಸವದ ಮೂರ್ತಿಯನ್ನು ಮಾಡಿಕೊಂಡು ದೇವರ ಒಡಂಬಡಿಕೆಯನ್ನು ಮೀರಿ ಅವಿಧೇಯರಾಗುವವರಾಗಿದ್ದಾರೆ. ಅಂದರೆ ವಿಧೇಯತ್ವ ಅನ್ನುವುದು ನಮ್ಮ ಹೃದಯದಿಂದ ಬರಬೇಕೇ ಹೊರತು ಅದು ನಮ್ಮ ಭಾವನೆಗಳಿಂದ ಬರಬಾರದು. ಆದುದರಿಂದಲೇ ದೇವರು ಎಜೆಕಿಯೇಲನ ಪ್ರವಾದನೆ ಗ್ರಂಥ 36ನೇ ಅಧ್ಯಾಯ 26 ಮತ್ತು 27ನೇ ವಚನಗಳನ್ನು ಓದುವುದಾದರೆ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು, ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು. ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸಿ ನೀವು ನನ್ನ ನಿಯಮಗಳನ್ನು ಅನುಸರಿಸುವ ಹಾಗೆ ಮಾಡುವೆನು, ನೀವು ನನ್ನ ವಿಧಿಗಳನ್ನು ಕೈಗೊಂಡು ಆಚರಿಸುವಿರಿ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ವಾಕ್ಯದಲ್ಲಿ ನೋಡುವುದಾದರೆ ದೇವರು ನಮಗೆ ಹೊಸ ಹೃದಯವನ್ನು ನೀಡುವವನಾಗಿದ್ದಾನೆ.
ದೇವರು ನಮ್ಮ ಕಲ್ಲಾದ ಹೃದಯವನ್ನು ತೆಗೆದು ಮೃದುವಾದ ಹೃದಯವನ್ನು ದಯಪಾಲಿಸುವವನಾಗಿದ್ದಾನೆ. ದೇವರು ನಮಗೆ ತನ್ನ ಆತ್ಮನನ್ನು ನೀಡುವವನಾಗಿದ್ದಾನೆ. ಹೀಗೆ ದೇವರು ನಮಗೆ ತನ್ನ ಆಜ್ಞೆಗಳಿಗೆ ತಕ್ಕಂತೆ ನಡೆಯುವಂತೆ ಬಲವನ್ನು ನೀಡುವವನಾಗಿದ್ದಾನೆ. ಆದುದರಿಂದ ನಮ್ಮ ಸ್ವಂತ ಬಲದಿಂದಲ್ಲ, ನಾವು ದೇವರಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಡುವುದಾದರೆ ದೇವರ ಬಲದಿಂದ ಮಾತ್ರ ಈ ಒಡಂಬಡಿಕೆಗೆ ವಿಧೇಯರಾಗಿ ಜೀವಿಸಲು ಸಾಧ್ಯ. ಆದುದರಿಂದಲೇ ಪೌಲನು ನನ್ನನ್ನು ಬಲಪಡಿಸುವ ಕ್ರಿಸ್ತನಲ್ಲಿ ಇದ್ದುಕೊಂಡು ನಾನು ಎಲ್ಲವನ್ನ ಮಾಡಲು ಶಕ್ತನಾಗಿದ್ದೇನೆ ಎಂಬುದಾಗಿ ಹೇಳುವವನಾಗಿದ್ದಾನೆ. ಆದುದರಿಂದ ದೇವರಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಟ್ಟು ಆತನು ನೀಡಿರ್ತಕ್ಕಂಥ ಆಜ್ಞೆಗಳಿಗೆ ವಿಧೇಯರಾಗಿ ಜೀವಿಸುವಂತೆ ಆತನ ಬಲಕ್ಕಾಗಿ, ಹೊಸ ಹೃದಯಕ್ಕಾಗಿ ದೇವರಲ್ಲಿ ಮೊರೆಯಿಡೋಣ. ಹೀಗೆ ಮೋಶೆ ಯೆಹೋವನ ಆಜ್ಞೆಗಳನ್ನು ಬರೆದು ಅದನ್ನು ಜನರಿಗೆ ತಿಳಿಸಿದನು. ನಂತರ ಜನರು ದೇವರ ಜೊತೆಯಲ್ಲಿ ಒಡಂಬಡಿಕೆ ಮಾಡಿಕೊಳ್ಳುವವರಾಗಿದ್ದಾರೆ. ಆದರೆ ಆ ಆಜ್ಞೆಗಳನ್ನು ಪ್ರಾಯೋಗಿಕವಾಗಿ ಕಾರ್ಯರೂಪದಲ್ಲಿ ತೋರಿಸುವಂತೆ ದೇವರು ಮೋಶೆಗೆ ವಿಮೋಚನಕಾಂಡ 25ನೇ ಅಧ್ಯಾಯ 8ನೇ ವಚನದಲ್ಲಿ, ನಾನು ಅವರ ಮಧ್ಯದಲ್ಲಿ ವಾಸಿಸುವುದಕ್ಕೆ ನನಗೆ ಒಂದು ದೇವಸ್ಥಾನವನ್ನು ಕಟ್ಟಬೇಕು, ನಾನು ನಿನಗೆ ತೋರಿಸುವ ಮಾದರಿಯ ಪ್ರಕಾರವೇ ಗೂಡಾರವನ್ನು ಅದರಲ್ಲಿರುವ ಎಲ್ಲ ಸಾಮಾನುಗಳನ್ನು ಮಾಡಬೇಕು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೀಗೆ ದೇವರು ಮೋಶೆಗೆ ತಿಳಿಸಿದಂತೆಯೇ ಚಿನ್ನ, ಬೆಳ್ಳಿ, ತಾಮ್ರ, ಮರಗಳು, ಅನೇಕ ವಿಧವಾದಂಥ ಬಟ್ಟೆ, ಅಲಂಕಾರಗಳಿಂದ ಒಂದು ಗೂಡಾರವನ್ನು ನಿರ್ಮಿಸುವಂತೆ ಹೇಳುವವನಾಗಿದ್ದಾನೆ. ಅದರಲ್ಲಿ ಒಡಂಬಡಿಕೆ ಪೆಟ್ಟಿ, ದೀಪಸ್ತಂಭ, ರೊಟ್ಟಿಗಳನ್ನು ಇಡಲು ಮೇಜು, ತೆರೆ, ಬಲಿಪೀಠ, ಧೂಪವೇದಿ ಎಂದು ದೇವರು ವಿಮೋಚನಕಾಂಡ 25ನೇ ಅಧ್ಯಾಯ 40ನೇ ವಚನದಲ್ಲಿ ತಿಳಿಸುವಂತೆ ದೇವರು ಬೆಟ್ಟದಲ್ಲಿ ಮೋಶೆಗೆ ತೋರಿಸಿದಂತೆ ಎಲ್ಲವನ್ನ ಮಾಡುವವನಾಗಿದ್ದಾನೆ. ಮೋಶೆ ಈ ಲೋಕದಲ್ಲಿ ನಿರ್ಮಿಸಿದ ಗುಡಾರ ಅದು ಪರಲೋಕದ ಒಂದು ಮಾದರಿಯಾಗಿದ್ದು, ಇದರಿಂದ ಇಸ್ರಾಯೇಲ್ ಜನರಿಗೆ ದೇವರ ರಕ್ಷಣೆ ಯೋಜನೆ ಬಗ್ಗೆ ತಿಳಿಸಿಕೊಡುವವನಾಗಿದ್ದಾನೆ. ಹೇಗೆಂದರೆ ಅವರು ಗುಡಾರದಲ್ಲಿ ಸಲ್ಲಿಸುತ್ತಿದ್ದ ಬಲಿಗಳು ಮುಂದೆ ಕ್ರಿಸ್ತನು ನಮಗಾಗಿ, ನಮ್ಮ ಪಾಪಗಳಿಗಾಗಿ ಮರಣ ಹೊಂದುವನು ಎಂಬುದನ್ನು ಸೂಚಿಸುವಂತಾಗಿತ್ತು. ಆದುದರಿಂದಲೇ ದೇವರು ಮೋಶೆಗೆ ನಾನು ಅವರ ಮಧ್ಯದಲ್ಲಿ ವಾಸಿಸುವುದಕ್ಕೆ ನನಗೆ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಎಂಬುದಾಗಿ ಹೇಳುವವನಾಗಿದ್ದಾನೆ. ಈ ಗೂಡಾರದ ಕೆಲಸ ಕೇವಲ ಬಲಿಗಳನ್ನು ಸಮರ್ಪಿಸುವ ಭಾಗವಾಗಿರಲಿಲ್ಲ. ಇಲ್ಲಿ ಜನರು ದೇವರೊಂದಿಗೆ ನಿಕಟವಾದಂಥ ಸಂಪರ್ಕವನ್ನು ಹೊಂದುವ ಸ್ಥಳವಾಗಿತ್ತು. ಇದರಲ್ಲಿ ಇಸ್ರಾಯೇಲ್ ಜನರಿಗೆ ದೇವರು ಆತನ ಚಿತ್ತವೇನೆಂದು ತಿಳಿಯಪಡಿಸುವವನಾಗಿದ್ದನು. ಆದುದರಿಂದಲೇ ಈ ದೇವದರ್ಶನ ಗೂಡಾರವನ್ನು ನಿರ್ಮಿಸಲು ದೇವರು ವಿಮೋಚನಕಾಂಡ 31ನೇ ಅಧ್ಯಾಯ 5ನೇ ವಚನದಲ್ಲಿ ಬೆಚಲೇಲನೆಂಬುವವನಿಗೆ ತನ್ನ ದಿವ್ಯ ಆತ್ಮವನ್ನು ನೀಡಿ ಬೇಕಾದಂಥ ಜ್ಞಾನ, ವಿದ್ಯೆ, ವಿವೇಕಗಳನ್ನು, ಸಕಲ ಶಿಲ್ಪ ಶಾಸ್ತ್ರಜ್ಞಾನವನ್ನು ಅನುಗ್ರಹಿಸುವವನಾಗಿದ್ದಾನೆ. ಹೀಗೆ ದೇವರು ತಾನು ಆಯ್ದುಕೊಂಡಂತಹ ಮಕ್ಕಳಿಂದ ಈ ಗೂಡಾರವನ್ನು ನಿರ್ಮಿಸುವಂತೆ ತಿಳಿಯಪಡಿಸುವವನಾಗಿದ್ದಾನೆ. ಇದು ನಮಗೆ ಏನನ್ನು ತಿಳಿಯಪಡಿಸುತ್ತದೆ ಎಂದರೆ, ದೇವರು ತನ್ನ ಕೆಲಸವನ್ನು ಮಾಡಲು ದೇವರು ಪ್ರತಿಯೊಬ್ಬನಿಗೂ ಸಹ ತನ್ನ ಆತ್ಮನ ವರಗಳನ್ನು ನೀಡುವವನಾಗಿದ್ದಾನೆ. ಆ ಆತ್ಮನ ವರಗಳನ್ನು ನಾವು ಆತನ ಸೇವೆಯನ್ನು ಮಾಡಲು ಉಪಯೋಗಿಸಬೇಕು ಎಂಬುದನ್ನು ತಿಳಿಸುತ್ತದೆ. ಆದುದರಿಂದ ದೇವರು ನಮ್ಮ ಜೊತೆ ಮಾಡಿಕೊಂಡಿರುವ ಒಡಂಬಡಿಕೆಯನ್ನು ಕೈಗೊಂಡು ನಡೆಯಲು ದೇವರ ಬಲಕ್ಕಾಗಿ ಮೊರೆಯಿಟ್ಟು ಹೊಸ ಹೃದಯವನ್ನು ಹೊಂದಿಕೊಂಡು ಆತನ ಸಮೂಹದಲ್ಲಿ ಜೀವಿಸಿ ಆತನು ನಮಗೆ ನೀಡಿರುವ ಸಕಲ ಆತ್ಮನ ವರಗಳನ್ನು ಆತನ ಸೇವೆಯಲ್ಲಿ ಉಪಯೋಗಿಸಿ ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನೀನು ನಿನ್ನ ಆಜ್ಞೆಗಳನ್ನು ನಮ್ಮ ಹೃದಯದಲ್ಲಿ ಇಟ್ಟಿರುವುದರಿಂದ ಅವುಗಳಿಗೆ ಸರಿಯಾಗಿ ನಡೆದು ನಿನಗೆ ಮೆಚ್ಚುಗೆಯಾಗಿ ಜೀವಿಸಲು ನಮಗೆ ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.